ಜಿಲ್ಲಾಧಿಕಾರಿಗಳ ಒಂದು ಮೌಖಿಕ ಆದೇಶದ ಮೇಲೆ ಹಾಗೂ ಪೌರಾಯುಕ್ತರ ಆದೇಶದಂತೆ ನಾವು ಏನು ನಗರಸಭೆ ಸಿಬ್ಬಂದಿಗಳು ಏನು ಬೀದಿ ವ್ಯಾಪಾರಿಗಳ ಒಂದು ಏನು ಬೀದಿ ಬದಿ ವ್ಯಾಪಾರಿಗಳಂದರೆ ಒಂದು ವ್ಯಾಖ್ಯಾನ ಇದೆ. ತಲೆ ಮೇಲೆ ಹೊತ್ಕೊಂಡು ಓಡಾಡೋರು, ಮೂವೇಬಲ್ ಅಂದರೆ ತಳ್ಳೋ ಗಾಡಿಯಲ್ಲಿ ವ್ಯಾಪಾರ ಮಾಡೋರು, ಸ್ಥಿರವಾಗಿ ನೆಲದಲ್ಲಿ ಹಾಕೊಳ್ಳೋದನ್ನು ವ್ಯಾಪಾರ ಮಾಡೋ ಮೂಲಕ ಬೀದಿ ವ್ಯಾಪಾರ ಮಾಡಬೇಕಂತೇಳಿ ಒಂದು ಸುತ್ತೋಲೆ ಇದೆ. ಆದ್ರೂ ಕೂಡ ಪಾದಚಾರಿಗಳಿಗೆ ತೊಂದರೆ ಆಗೋ ರೀತಿಯಲ್ಲಿ ಸ್ಥಿರವಾಗಿ ಹಾಕೊಳ್ಳೋ ಮೂಲಕ ಜನದಟ್ಟಣೆಯನ್ನು ನಿಯಂತ್ರಣ ಮಾಡೋಕ್ಕೆ ನಮಗೂ ಕೂಡ ಕಷ್ಟ ಆಗ್ತಾ ಇದೆ, ಆಕ್ಸಿಡೆಂಟ್ಗಳು ಕೂಡ ಆಗ್ತಾ ಇದೆ. ಹಾಗಾಗಿ ನಮಗೆ ಚರಂಡಿ ಕ್ಲೀನ್ ಮಾಡಲಿಕ್ಕೂ ಕೂಡ ಅವರು ಹಾಕ್ಕೊಂಡಿರೋದ್ರಿಂದಾಗಿ ನಮಗೆ ಸಮಸ್ಯೆಗಳಾಗ್ತಾ ಇತ್ತು. ಈಗ ಜಿಲ್ಲಾಧಿಕಾರಿಗಳ ಆಜ್ಞೆ ತಗೊಂಡಿದ್ದ ನಂತರ ನಾವು ಎಲ್ಲನೂ ಕೂಡ ಒತ್ತುವರಿಯನ್ನು ಈ ದಿನದ ನಿನ್ನೆಯಿಂದನೂ ಕೂಡ ಮೀನು ವ್ಯಾಪಾರಿಗಳನ್ನು ನಾವು BM ರೋಡಲ್ಲಿ ತೆರವುಗೊಳಿಸ್ತಾ ಇದ್ದೀವಿ. ಎಲ್ಲ ಮೇನ್ ಮುಖ್ಯ ರಸ್ತೆಗಳಲ್ಲಿ ಏನೇನು ನ್ಯೂನತೆಗಳಿತ್ತು ಎಲ್ಲನೂ ಕೂಡ ಸರಿಪಡಿಸ್ಕೊಂಡು ಆ ನಿಟ್ಟಿನಲ್ಲಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ವಿ. ಮತ್ತು ನಗರಸಭೆಯಿಂದ ಏನಿದೆ ಪ್ರಧಾನಮಂತ್ರಿ ಆತ್ಮನಿರ್ಭರ್ ಯೋಜನೆ ಮೂಲಕ ಬೀದಿ ವ್ಯಾಪಾರಿಗಳಿಗೆ 10,000 ಸಾಲನೂ ಕೂಡ ಕೊಡ್ತಾ ಇದ್ದೀವಿ. ಅವರು ರಿಜಿಸ್ಟರ್ ಆಗಬೇಕು. ರಿಜಿಸ್ಟರ್ ಆಗದೇ ಕೆಲವರು ಅವರಿಗೆ ಮಾಹಿತಿ ಗೊತ್ತಿರಲ್ಲ. ಅದು ಈ ಮೂಲಕ ಮೀಡಿಯಾ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ನಗರಸಭೆಗೆ ಬಂದು ಅವರು ಬೀದಿ ವ್ಯಾಪಾರಿಗಳ ಅಂತ ಕಾರ್ಡನ್ನು ಅವನ್ನು ಅವರು ದೃಢೀಕರಿಸಿಕೊಂಡ್ರೆ ಅವರಿಗೆ ಪ್ರಧಾನಮಂತ್ರಿ ಆತ್ಮನಿರ್ಭರ್ ಯೋಜನೆ ಅಡಿಯಲ್ಲಿ 10,000 ರೂಪಾಯಿಗಳನ್ನು ಸಾಲ ರೂಪದಲ್ಲಿ ಅವರಿಗೆ ಅವರ ಒಂದು ಉನ್ನತಿಗಾಗಿ ಸಿಗ್ತಾ ಇದೆ.
ಇನ್ನು ಬೇರೆ ಕಡೆ ಎಲ್ಲೆಲ್ಲಿ ಮಾಡಿದ್ದಾರೆ ಈ ಥರ ಕಾರ್ಯಾಚರಣೆ?
Sir, BM road, Hassan BM ರೋಡಲ್ಲಿ ಕೂಡ ಕಾರ್ಯಾಚರಣೆಗಳಾಗಿದೆ.
ಹಾಂ, ಅದೊಂದು ಅದಾದಮೇಲೆ
ಮತ್ತು ಈಗ ಕೂಡ ಎಲ್ಲ ಮಹಾವೀರ ಸರ್ಕಲ್ ಕೂಡ
ಮಹಾವೀರ ಸರ್ಕಲ್ಲು
ಹಾಂ ಹಾಂ
ಆಯಿತು. ಮಹಾವೀರ ಸರ್ಕಲ್ ಕೂಡ ಹಣ್ಣಿನ ವ್ಯಾಪಾರ ಮಾಡ್ತಾಯಿದ್ರು, ಮುಂದಕ್ಕೆ ಬಂದಿದ್ರು, ಅವ್ರನ್ನೆಲ್ಲನೂ ಕೂಡ.
ಹಾಂ ಹಾಂ
ಮತ್ತು ಹೂವಿನ ವ್ಯಾಪಾರಿಗಳು.
ಸರ್, ಇವಾಗ ಅವತ್ತು ಮಹಾವೀರ್ ಸರ್ಕಲ್ ನೀವು ತೆರವುಗೊಳಿಸಿದ್ರಿ, ನಾನು ಇದ್ದೆ, ಬಂದಿದ್ದೆ.
ಹಾಂ, ಎಸ್ ಎಸ್ ಸರ್, ಹಾಂ
ಅಲ್ಲೇನಾಗಿದೆ, ನೀವು ತೆರವುಗೊಳಿಸಿದ್ರಲ್ಲಿ ಹೂವಿನ ವ್ಯಾಪಾರಿಗಳು ಮತ್ತೆ ಮುಂದಕ್ಕೆ ಹಾಕೊಂಡಿದ್ದಾರೆ.
ಸರ್, ಅದು ಗಮನಕ್ಕೆ ಬಂದಿಲ್ಲ. ಆ ಥರ ನ್ಯೂನತೆಗಳಾಗ್ತಿದೆ ಅಂದರೆ ಖಂಡಿತ ಅದನ್ನು ಕೂಡ ಸರಿಪಡಿಸ್ತೀವಿ.
ನಿಮ್ಮ ಹೆಸರು?
ಪ್ರಸಾದ್ SNM, ಆರೋಗ್ಯ ನಿರೀಕ್ಷಕನಾಗಿ ನಾನು ನಗರಸಭೆಯಲ್ಲಿ ಕೆಲಸ ಮಾಡ್ತಾಯಿದ್ದೇನೆ.
ತಾವು ಸರ್?
ಸರ್ ವೆಂಕಟೇಶ್ ಅಂತ ಪರಿಸರ ಇಂಜಿನಿಯರು.
ಹಾಂ
ಹೇಳಿ ಸರ್, ಇದ್ರ ವಿಷಯದ ಬಗ್ಗೆ ನೀವು ಹೇಳಿ.
ಅಲ್ಲ, ವಿಷಯ ಈಗ ಹೇಳಿದ್ದಾರೆ ಪ್ರಸಾದ್. ಅದೇ ರೀತಿ ಈಗ ಫುಟ್ಪಾತ್ ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ ಸರ್. ಇದು ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ದಾರೆ, ಎಲ್ಲ ಫುಟ್ಪಾತ್ ಮೇನ್ ರೋಡಲ್ಲಿ ಏನಿದೆ ಎಲ್ಲ ತೆರವು ಮಾಡಿ ಅಂತ ಹೇಳಿದ್ರೆ, ಅದೇ ರೀತಿ ನಾವು ಈಗ ಕಳೆದ ವಾರ ಇದು Kasturba road, Mahavir circle, Sahyadri road, ಆಮೇಲೆ ಈ ಕಡೆ ಸಹ್ಯಾದ್ರಿಯಿಂದ ಮೇಲ್ಗಡೆ ಎಲ್ಲ ತೆರವು ಮಾಡಿದ್ವಿ. ಇವತ್ತು ಎಲ್ಲ ಪೊಲೀಸರ ಸಹಕಾರದೊಂದಿಗೆ ಇವತ್ತು ಈಗ ಈ RC ರೋಡಲ್ಲಿ ಈಗ ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ ಸರ್.
ಸರ್, ನಗರಸಭೆಯವರು ಈ ಸ್ಲಮ್ ಏರಿಯಾದಲ್ಲಿ ತುಂಬ ಕೊಳೆ ಇದೆಯಲ್ಲ, ಅದ್ರ ಬಗ್ಗೆ ಏನು ಗಮನ ಹರಿಸ್ತೀರಾ?
ಇಲ್ಲ, ಸಮ್ ಬೋರ್ಡಲ್ಲಿಗೆ ಅದನ್ನೇ ಎಲ್ಲ ಡೈಲಿ ಕ್ಲೀನ್ ಮಾಡ್ತಾ ಇದ್ದೀವಿ ಸರ್. ನಮ್ಮ ಲೇಬರ್ ಬಿಟ್ಟು ಸ್ವಚ್ಛತೆ ಮಾಡ್ತಾ ಇದ್ದೀವಿ.
ಹಾಂ, ಇಷ್ಟೊಂದು ಡೆಂಗು ರೋಗ ಎಲ್ಲ ಹರಡ್ತಾ ಇದೆ, ನಗರಸಭೆಯವ್ರ ಪಾತ್ರ ಇಲ್ಲಿ ಕಮ್ಮಿ ಕಾಣ್ತಾ ಇದೆ ಅಲ್ಲ, ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಈಗ ಡೆಂಗು ಅನ್ನೋದು ಅಲ್ಲ, ಡೆಂಗು ಅನ್ನೋದು ಒಂದು ಸೊಳ್ಳೆಯಿಂದ ಹರಡೋ ಕಾಯಿಲೆ. ಅದು ಏಡಿಸ್ ಈಜಿಪ್ಟಿ ಅಂತ ಸೊಳ್ಳೆ. ಅದು ಮನೆಯಲ್ಲಿ ಒಳಗಡೆ ಶೇಖರಣೆ ಮಾಡಿರ್ತೀವಲ್ಲ ನೀರು, ಇವತ್ತು ಬೇಕು ನಾಳೆ ಬೇಕು ನಾಡಿದ್ದು ಬೇಕು ಅನ್ನೋ ಆ ಶೇಖರಣೆ ನೀರಲ್ಲಿ ಬೆಳೆಯುತ್ತೆ, ಚರಂಡಿ ನೀರಲ್ಲಿ ಬೆಳೆಯಲ್ಲ ಅದು.
ಅಲ್ಲಲ್ಲ, ಅದಲ್ಲ ಅದಲ್ಲ, ರೈಟ್, ಸರಿ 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 ಸರಿ.
ನೀವು ನಗರಸಭೆಯಿಂದ ಆರೋಗ್ಯ ನಿರೀಕ್ಷಕರಾಗಿ ಪ್ರತಿ ವಾರ್ಡಲ್ಲಿ ಪ್ರತಿ ಚರಂಡಿಲಿ ಈ ಔಷಧಿ ಹೊಡೆಯೋ ಕೆಲಸ ಮಾಡಬೇಕಿತ್ತು. ಇನ್ನೂವರೆಗೂ ಆಗಿಲ್ಲ.
ಎಲ್ಲ 35 ವಾರ್ಡು ಕೂಡ ನಾವು ತಗೊಂಡೆ.
ಫಸ್ಟ್ ಎಲ್ಲ ಟ್ಯಾಂಕರ್ ಮಾಡ್ತಾ ಇದ್ರಿ.
ಈಗಲೂ ಕೂಡ ಟ್ಯಾಂಕರ್ ಇದೆ, ಮಾಡ್ತಾ ಇದ್ದೀವಿ, ಪ್ರತಿನಿತ್ಯ ಮಾಡ್ತಾ ಇದ್ದೀವಿ.
ಇಲ್ಲ, ಕಾಣ್ತಾ ಇಲ್ಲ. ಅದ್ರ ಬಗ್ಗೆ ಎಲ್ಲ ಜನ ಎಲ್ಲ ನಿಮ್ಮ ಮೇಲೆ ನಗರಸಭೆಯಲ್ಲಿ ಮಾಡ್ತಾ ಇದ್ದಾರೆ.
ಈಗ ಇವತ್ತು ಹೇಮಾವತಿ ನಗರ ಇವತ್ತು ಹೇಮಾವತಿ ನಗರ ಕೂಡ ಮಾಡ್ಕೊಂಡಿದ್ದೀವಿ. ಹೇಮಾವತಿ ನಗರ ಎಲ್ಲ ಫುಲ್ ಕಂಪ್ಲೀಟ್ ಆಗಿದೆ ನಮಗೆ. ವಾರ್ಡ್ ನಂಬರ್ 12, 13, 14, 15 ಕೂಡ ಕಂಪ್ಲೀಟ್ ಆಗಿದೆ ಇವತ್ತು. ಇವತ್ತು ಅದೇ ಕಾರ್ಯಾಚರಣೆಯಲ್ಲಿ ಕೂಡ ನಮ್ಮ ಸಿಬ್ಬಂದಿಗಳು ಅದೇ ಔಷಧಿ ಸಿಂಪಡಣೆಯಲ್ಲಿ ತೊಡ್ಕೊಂಡಿದ್ದಾರೆ.
ಅಲ್ಲ, ವಿಶೇಷವಾಗಿ ಆ ವಾರ್ಡ್ಗಳೇನು ಬೇರೆ ವಾರ್ಡ್ಗಳು ಒಂದರಿಂದ ಸ್ಟಾರ್ಟ್ ಮಾಡೋದು ಬಿಟ್ಟು ನೀವು ಅಲ್ಲಿಂದ ಸ್ಟಾರ್ಟ್
ಎಲ್ಲ ವಾರ್ಡ್ ಇವತ್ತು ಇವತ್ತು ಇವತ್ತಾಗಿದೆ. ಅಲ್ಲ, ಒಂದರಿಂದ ಆಗಿದೆ. ಇವತ್ತು ಮತ್ತೆ ರಿಪೀಟ್ ಮಾಡ್ತಾ ಇದೀವಿ ನಾವು.
ಹಾಂ.
ಹಾಂ, ಎಲ್ಲ ವಾರ್ಡು ಆಗಿದೆ.
ಎಲ್ಲ ವಾರ್ಡು ಆಗಿದೆ.